ಮನೆ ಅಡುಗೆ ಒಂದು ಕಲೆ. ಆದ್ರೆ ಅಡುಗೆ ಮಾಡುವಾಗ ಕೆಲವೊಮ್ಮೆ ತುಂಬಾ ಸಮಯ ಕಳಿತೀವಿ, ಸಣ್ಣ ಸಣ್ಣ ತೊಂದರೆಗಳನ್ನು ಕೂಡ ಎದುರಿಸ್ತೀವಿ. ಇವತ್ತು ನಾವು ನಿಮ್ಗೆ ಕೆಲವು smart kitchen tips ಅನ್ನ ಹೇಳ್ತೀವಿ. ಇವು ನಿಮ್ಮ ಸಮಯ ಉಳಿಸುತ್ತೆ, ಹಾಗೇನೆ ಅಡುಗೆ ಸುಲಭವಾಗುತ್ತೆ, ಮತ್ತೆ ನಿಮ್ಮ ಕಿಚನ್ ನೀಟ್ ಆಗಿರುತ್ತೆ. ಮೊದಲನೇದು time saving smart cooking tips. ಮೊದಲು ಕಟ್ಟಿಂಗ್ ಟೈಮ್ ಅನ್ನ ಸೇವ್ ಮಾಡೋ ಟಿಪ್. ಹಸಿರು ಮೆಣಸು, ಕೊತ್ತಂಬರಿ, ಜಿಂಜರ್, ಗಾರ್ಲಿಕ್ ಇವೆಲ್ಲನ ಕ್ಲೀನ್ ಮಾಡಿ ಕಟ್ ಮಾಡಿ ಫ್ರೀಸರ್ನಲ್ಲಿ ಸ್ಟೋರ್ ಮಾಡಿರಿ. ಹೀಗಾದಾಗ ಪ್ರತಿದಿನ ಕಟ್ ಮಾಡೋ ಕಷ್ಟ ಕಡಿಮೆ ಆಗುತ್ತೆ. ಕುಕ್ಕಿಂಗ್ ಮಾಡೋಕ್ಕೂ ಮೊದಲು ಎಲ್ಲ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡಿಟ್ಕೊಂಡ್ರೆ ಅಡುಗೆ ತುಂಬಾ ಸ್ಮೂತ್ ಆಗಿರುತ್ತೆ. ಮತ್ತೆ ಕರ್ಡ್ ಬಗ್ಗೆ ಒಂದು simple tip. If you want fresh and good smelling curd, ಹಾಲಿಗೆ ಮೊಸರು ಹಾಕೋಕ್ಕೂ ಮೊದಲು ಒಂದು ಚಿಟಿಕೆ ಸಕ್ಕರೆ ಹಾಕಿ. ಹೀಗೆ ಮಾಡಿದ್ರೆ ಮೊಸರು ತುಂಬಾ ಸಾಫ್ಟ್ ಆಗಿ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ಅಕ್ಕಿ ಬೇಯಿಸುವಾಗ ಒಂದು ಹನಿಯಷ್ಟು ಎಣ್ಣೆ ಹಾಕಿದ್ರೆ ಅಕ್ಕಿ ಜಾರೋಗೋದಿಲ್ಲ. ಮತ್ತೆ ಹಾಲು ಕುದಿಯುವಾಗ ಹೊರಗೆ ಚೆಲ್ಲಬಾರ್ದು ಅಂದ್ರೆ ಬಾಣ್ಲಿ ಮೇಲೆ ಒಂದು ಮರದ ಚಮಚಾನ ಇಡಿ, ಆಗ ಹಾಲು ಉಕ್ಕುವಾಗ್ಲೂ ಕೂಡ ಹೊರಗೆ ಚೆಲ್ಲಲ್ಲ. ಕೊನೆಯದಾಗಿ clean and fresh kitchen tips. Kitchen fresh ಆಗಿರೋದಕ್ಕೆ ನಿಂಬೆ ಹಣ್ಣನ್ನ ಮೈಕ್ರೋವೇವ್ನಲ್ಲಿ ತರ್ಟಿ ಸೆಕೆಂಡ್ಸ್ ಹಾಕಿ, ಎಲ್ಲ ಸ್ಮೆಲ್ ಕೂಡ ಹೋಗುತ್ತೆ. ಇನ್ನು ಸ್ಟೀಲ್ ಪಾತ್ರೆಗಳನ್ನ ಬೆಲ್ಲ ಹಾಕಿ ಕುದಿಸಿ ತೊಳೆದ್ರೆ ಪಾತ್ರೆ ಹೊಳಿತಾ ಇರುತ್ತೆ. ಗ್ಯಾಸ್ ಸ್ಟವ್ ಮೇಲೆ ಎಣ್ಣೆ ಚೆಲ್ಲಿದ್ರೆ ತೊಳೆಯೋದಕ್ಕೆ ವಿನೆಗರ್ ಹಾಗೇನೆ ಬೇಕಿಂಗ್ ಸೋಡಾ ಮಿಕ್ಸ್ ಮಾಡಿ ಬಳಸಿ, ಸ್ಟವ್ ಚೆನ್ನಾಗಿ ಕಾಣಿಸುತ್ತೆ. ಈ ಟಿಪ್ ಸಿಂಪಲ್ ಆದ್ರೂ ಯೂಸ್ಫುಲ್. ನಿಮ್ಮ ಕಿಚನ್ ಕ್ಲೀನ್ ಆಗಿರುತ್ತೆ, ಕುಕ್ಕಿಂಗ್ ಕ್ವಿಕ್ ಆಗುತ್ತೆ, ಹಾಗೇನೆ ಸ್ಟ್ರೆಸ್ ಫ್ರೀ ಆಗಿ ಇರಬಹುದು.